ಚಾನಲ್. ವಿಶ್ ಊರಿಗೆ ಹೋಗ್ತಾ ಇದ್ದೀವಿ, ಅವ್ರ ದೊಡ್ಡಮ್ಮ ಅವ್ರ ಊರಿಗೆ. ಏನೇ
ಗೈಸ್, ಇಲ್ಲಿ ಅಲ್ಲಿ ಬಿದ್ರೆ ಸತ್ತೋಯ್ತು. ನಾವು ವ್ಲಾಗ್ ಭಾರಿ ಚೆನ್ನಾಗಿ ಮಾಡ್ತೀವಿ ಗೈಸ್. ಅವನುವೆ ನೋಡಿ ಗೈಸ್, ಹೆಂಗಾಡ್ತಾನೆ.
ಜೋರಾಗಿ ಕಾಫಿ ಬೀಳಿತಾರೆ.
ಮತ್ತೆ ಕಾಫಿ ಬೀಳುತ್ತೆ ಅಷ್ಟೇ. ಸೆಕೆಂಡ್ ಮರ ಮಾವಿನಕಾಯಿ ಮರ ಐತಲ್ವಾ, ಅಲ್ಲಿ ನಾವು ಚಿಕ್ಕ ಏನೋ ಬರುತ್ತಲ್ವಾ ಅದು.
ಹಾಂ, ಮೂಟೆ ಏನೇನೋ ಹಾಕೊಳೋದು ಅಷ್ಟೇ.
ನಾವಿವತ್ತು ಇವಾಗ ಇನ್ನ ಯಾರಿಗೊತ್ತ
ಯಾವ ಹೂವಿದು?
ಸ್ವಲ್ಪ ಇದೆ. ಫೋಟೋ ಶೂಟ್ ಮಾಡ್ಕೊಂಡು ಹೊರಡ್ತಾ ಇದ್ವಿ. ಇಲ್ಲ ಎಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇಲ್ಲೇ ಇಲ್ಲೆಲ್ಲ ಫೋಟೋ ತೆಕ್ಕೊಂಡ್ವಿ. ಹೋಗ್ತಿದ್ದೀವಿ.
ಇರೇ, ನಾನು ಚಪ್ಪಲ್
ಏನಕ್ಕಂದರೆ ಅಲ್ಲಿ ನಂದು ಓಲೆ ಇರಲಿಲ್ಲ, ಬಿಚ್ಚೋಗ್ಬಿಟ್ಟಿತ್ತು ಅದಕ್ಕೆ. ಫ್ರೆಂಡ್ಸ್, ಹೆಂಗ್ ಓಡ್ ಬರ್ತಿದ್ದಾಳೆ ರಮ್ಯಾ.
ಗಾಯ್ಸ್, ಓಲೆ ಸಿಗ್ಲಿಲ್ಲ.
ದೇವಸ್ಥಾನದ ಹತ್ರ ಬಂದ್ವಿ. ಇದು ಚೆನ್ನಿಗರಾಯ ದೇವಸ್ಥಾನ ಅಂತ.
ಇದೇ ಗೈಸ್ ಟೆಂಪಲ್.
ಯಾವ ಥರ ಕಟ್ಟಿದ್ದಾರೆ ಅಂತ ನೋಡಿ.
ಎಲ್ಲಿದ್ದಾರೆ?
ಹೋಯ್ತಿದೀವಿ. ಎಷ್ಟು ಭಯ ಆಗ್ತೈತೆ ಅಂದರೆ.
Hi guys, welcome back to Sindhu Gowda YouTube channel. ವಿಷಯ ಏನಂದರೆ ರಮ್ಯಾ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ, ಅವ್ರ ದೊಡ್ಡಮ್ಮ ಅವ್ರ ಊರಿಗೆ. ಏನೇನಾಗುತ್ತೆ ಅಂತ ಮುಂದೆ ಹೇಳ್ತೀವಿ.
Hi guys, welcome back to our YouTube channel. ಇವಾಗ ನಾವು ನಮ್ಮ ದೊಡ್ಡಮ್ಮವ್ರ ಊರಿಗೆ ಬಂದಿದ್ದೀವಿ. ಆಮೇಲೆ ಇಲ್ಲಿ ಊರನ್ನ ಊರನ್ನೆಲ್ಲ ಸುತ್ತಾಕ ಬಂದಿದ್ದೀವಿ ಗೈಸ್. ಇಲ್ಲಿ ನೋಡಿ, ಗದ್ದೆ ಎಲ್ಲ ಸುತ್ತುತ್ತಾ ಇದ್ದೀವಿ. ಹೆಂಗೈತೆ ಸಿಂಧು ನೋಡಿ ಗೈಸ್, ಹೆಂಗವಳೆ. ಏನು ಮಾಡ್ಬೇಕಂತಾನೆ ಗೊತ್ತಿಲ್ಲ, ಸುಮ್ಮನೆ ಏನೇನೋ ಮಾತಾಡ್ತಾ ಇದ್ದೀವಿ ಅಷ್ಟೇ. ಇದನ್ನೆಲ್ಲ
ಹಸಿನ ಗಿಡ ಹಾಕಿದ್ದಾರೆ, ಎಲ್ಲ ಹಣ್ಣಾಗಿದೆ.
ಇನ್ನೊಂದು ಝೂಮ್ ಆಗಿ ತೋರ್ಸು, ಇನ್ನೊಂದು ಕಾಯಿ ಇರುತ್ತಾ
ಮುಂದೆ ಹೋಗ್ತಾ ಎಲ್ಲ ಕಾಫಿ ತೋಟ.
ಗೈಸ್? ಇಲ್ಲಿ ಇಲ್ಲಿ ಒಂದು ಕೆರೆ ಇದೆ ಗೈಸ್.
ಹೋಗ್ತಾ ಇದೀವಿ.
ಇಲ್ಲಿ ಅಲ್ಲಿ ಬಿದ್ರೆ ಸತ್ತೋಯ್ತಾರೆ. ನಾವು ವ್ಲಾಗ್ ಭಾರಿ ಚೆನ್ನಾಗಿ ಮಾಡ್ತೀವಿ ಗೈಸ್. ಇಲ್ಲೊಂದು ಕೆರೆ ಇದೆ ಗೈಸ್. ಇವಾಗ ಸ್ವಲ್ಪ ಚಿಕ್ಕದಿದೆ ಅದು. ಇಲ್ಲೇ ಗಣೇಶ ಎಲ್ಲ ಬಿಡಕ್ಕೆ ಬರ್ತಾರೆ. ಇಲ್ಲೊಂದಿದೆ, ಆಮೇಲೆ ಅಲ್ಲೊಂದಿದೆ ಗೈಸ್. ಅದು ತುಂಬ ಆಳ ಇದೆ, ಅಲ್ಲೋದ್ರೆ ಅಷ್ಟೆ. ಏ ಏನು ಗೊತ್ತಾ, ಇದು ಕ್ಯಾಮ್ರಾದಲ್ಲಿ ಆಗ್ಬೇಡ. ನಮ್ಮ ದೊಡ್ಡಮ್ಮ ಅವ್ರಿಗೆ ಅದನ್ನ ಕ್ಯಾ ಪ್ಲ್ಯಾನ್
ಇದೇ ಕಾಫಿ ತೋಟ.
ಕಾಫಿ ತೋಟ.
ಇದೆಲ್ಲ ಫುಲ್ ಇಲ್ಲಿಂದ ಅಲ್ಲಿವರೆಗೂ.
ಏನೋ ಬಂತು ಗೈಸ್.
ಅಮ್ಮ,
ಇದನ್ನೆಲ್ಲ ಹಾಕ್ಬೇಡ ಆಯ್ತಾ? ಎಲ್ಲ ನೋಡಿ, ಯಾವ್ಯಾವ್ದು ಇವು ಏನೋ ಹಕ್ಕಿಗಳೆಲ್ಲ ಹೋಯ್ತಾ ಇದೆ.
ಅದು ಅಕ್ಕಿ ಬಂದಿದ್ದಕ್ಕೆ ಫುಲ್ ಭಯ ಪಟ್ಕೊಂಡು ಇಬ್ರು ಹೋಗ್ತಾ ಇದೀವಿ. ಮನೆ ಹತ್ರಕ್ಕೆ ಹೋಗೋಣ ಅಂತ ಬೇಗ ಬೇಗ ಹೋಗ್ತಿದೀವಿ.
ಕೊಡು ನಿಂತಷ್ಟೇ.
ಬೇಡ ಬಾ.
ಗಿಡ ಹಾಕಿದ್ದಾರೆ ಗೈಸ್. ಏನು
ಹಾ, ಇಲ್ಲಿ ನೋಡಿ, ಇಲ್ಲಿ ಬಾಳೆ ಗಿಡ ಇದೆ.
ಊಟ ಮಾಡೋದು ಇದ್ರಲ್ಲ ಗೈಸ್. ಈಗ ಹುತ್ತದೊಳಗೆ ಒಂದ್ಸತಿ ಹಾವು ಬಂದಿತ್ತು ಗೈಸ್ ಅಂತ.
ಇಲ್ಲಿ ಏನೇನೋ ಬರ್ತಾವೆ, ಆನೇನೋ ಬರ್ತಾವೆ ಗೈಸ್ ನೈಟ್ ಹೊತ್ತು. ಈ ತೋಟ ಫುಲ್ಲು ಬೆಂಕಿ ಹತ್ಕೊಬಿಟ್ಟಿತ್ತು. ಉಗುರೋರು ಇರ ನಿಜವಾಗ್ಲೂ ಕಣೆ.
ಹ್ಞೂ
ಬಾ.
ಹೋಗ್ತಾ ಇದ್ದೀವಿ ಮನೆ ಹತ್ರ.
ಅದೇ ನಮ್ಮ ದೊಡ್ಡಮ್ಮ ಹೆಂಗ್ ಬಡ್ಕೊಂಡಿತ್ತು ಗೊತ್ತಾ? ಅಷ್ಟು ಅದನ್ನ ತೆಗ್ದಾಕ್ಸಿರಿ, ಇರೋದು ಬೇಡ ಅದು. ನಡಿಯಕ್ಕೆ ಆಗ್ತಾ ಇಲ್ಲ.
ಇನ್ನು ಅಲ್ಲಿದೆ ಮನೆ. ಏನು ಮಾಡೋದದು? ಕಾಫಿ
ಕಾಫಿ ಪಲ್ಪ
ಜೋರಾಗಿ ಹೇಳೆ.
ಇಲ್ಲ ಹಂಗೆ ಹೆಂಗೆ ಇದು ಕಾಫಿ ಅಲ್ಲಲ್ಲ, ಕಾಫಿ ಅಲ್ಲ, ಅದೇನೋ ಮೆಣಸು, ಮೆಣಸು ಪ್ಲಾಂಟ್ ಗೈಸ್.
ಹಾಂ,
ಇದು ಮೆಣಸು ಪ್ಲಾಂಟ್. ಇದು ಕಾಫಿ ಪಲ್ಪರ್ ಮಿಷಿನ್ ಗೈಸ್. ಅಲ್ಲಿದ್ಯಾ ಅಲ್ವಾ? ಅಯ್ಯೋ ಅಯ್ಯೋ, ಇವನು ಉದಯ್ ತೋರ್ಸಿ ಅವನುವೇ. ನೋಡಿ ಗೈಸ್ ಹೆಂಗಾಡ್ತಾನೆ, ಬೆಲೆನೇ ಇಲ್ಲ. ತಗೋ ನೋಡಿ ಗೈಸ್, ಏನೋ ಒಂದು ರೂಪಾಯಿ ಬೂಮರ್ ತಗೊಂಬಂದು ಕೊಟ್ಟವ್ರೆ. ಅಯ್ಯ ಬಾರ ಈಗ ಗೈಸ್. ಇಲ್ಲಿ ಕಾಫಿ ಎಲ್ಲ ತೊಗೊಂಡ್ಬಂದು ಇಲ್ಲಿ ಹಾಕ್ತಾರೆ ಗೈಸ್.
ಕಾಫಿ ಬೀಜ
ಕಾಫಿ ಬೀಜ ಎಲ್ಲ ತೊಗೊಂಬಂದು ಇಲ್ಲಿ ಹಾಕ್ತಾರೆ ಗೈಸ್. ಇಲ್ಲಿ ವಾಶ್ ಆಗ್ಬಿಟ್ಟು ಅಲ್ಲಿಗೆ ಹೋಗುತ್ತೆ.
ಇಲ್ಲಿಗೆ ಬರುತ್ತಾ?
ಅಲ್ಲಿಂದ ಅಲ್ಲಿಂದ ಬರುತ್ತೆ.
ಅಲ್ಲಿ
ಇಲ್ಲಿ ವೇಸ್ಟ್ ಏನೇನೋ ಹೋಗುತ್ತೆ, ನಂಗೆ ಗೊತ್ತಿಲ್ಲ ಅದು ಏನೇನು ಹೋಗುತ್ತಂತ. ಆಮೇಲೆ ಇಲ್ಲಿಂದ ಅದ್ರೊಳಗೆ ಹೋಗುತ್ತೆ ಗೈಸ್. ಇಲ್ಲಿ ಕೆಳಗೆ ಅದ್ರೊಳಗೆ ಬಿಟ್ಬಿಟ್ಟು ಇಲ್ಲಿಂದ ಬಂದು ಇಲ್ಲಿ ಪಲ್ಪರ್ ಆಗಿ ಇಲ್ಲಿ ಮೂಟೆ ಹಿಡ್ಕೊಂಡು ತೊಗೊಂಡೋಗ್ತಾರೆ.
ಅದು ಗೊಬ್ಬರ.
ಅದು ಅದು ವೇಸ್ಟ್, ಅದ್ರದ್ದು ವೇಸ್ಟ್ ಎಲ್ಲ ಅಲ್ಲಿ ಹೋಗ್ಬಿಟ್ಟು ಗೊಬ್ಬರ ಆಗುತ್ತೆ. ಅದನ್ನ ತೋಟಕ್ಕೆ ಹಾಕೊಳ್ತಾರೆ. ನೀವು
ಅದನ್ನೆಲ್ಲ ಮತ್ತೆ ತೋಟಕ್ಕೆ ಹಾಕಿ
ಅದರಿಂದಾನೇ ಮತ್ತೆ ಕಾಫಿ ಬೆಳೆಸ್ತಾರೆ ಅಷ್ಟೇ.
ಕಾಫಿ ಬೆಳೀತಾರೆ. ಇದೆಲ್ಲ ಬರೀ ಕಾಫಿ ತೋಟ.
ಕಾಫಿ
ಇವ್ರದ್ದೇ ಲಾಸ್ಟ್ ಮನೆಯಲ್ಲಿರೋದು.
ಲಾಸ್ಟಲ್ಲಿ ಲಾಸ್ಟಿಂದ ಸೆಕೆಂಡ್ ಮನೆ ಮಾವಿನಕಾಯಿ ಮರ ಐತಲ್ವಾ, ಅಲ್ಲಿ ನಾವು ಚಿಕ್ಕ ಮಕ್ಳು ಇದ್ದಾಗ ಮನೆ ಮಾಡ್ಕೊಂಡು ಆಟ ಆಡ್ತಿದ್ವಿ. ಇದು ಕಾಂಪಿಟೇ ವೇಸ್ಟ್ ವೇಸ್ಟೇಜ್ ಎಲ್ಲ ಕಾಫಿ ಏನೋ ಏನೇನೋ ಬರುತ್ತಲ್ವ ಅದು
ಇದು ಸ್ಟೇಜ್ ಎಲ್ಲ ಮೂಟೆ ಅದು ಇದು ಏನಾದರೂ ಹಾಕ್ಕೊಳೋದು, ಮೂಟೆ ಏನೇನೋ ಹಾಕ್ಕೊಳೋದು ಅಷ್ಟೇ.
ತೆಗ್ದಿದ್ದೇವೆ ನಾವಿವತ್ತು. ಇವಾಗ ಇನ್ನ ಯಾರಿಗೊತ್ತ
ಯಾವ ಹೂವಿದು?
ಕನಕಾಂಬ್ರ ಹೂವು, ಕನಕಾಂಬ್ರ ಹೂ ತಾನೆ.
ಹೌದು.
ಏ ಒಟ್ಟು
ರಮ್ಯಾ ಹೂ ಕುಯ್ತಿದ್ದಾಳೆ. ಈ ಗಿಡದಲ್ಲಿ ಇನ್ನೂ ಇಷ್ಟೊಂದು ಹೂವಿದೆ. ಈ ಗಿಡದಲ್ಲಿ ಜಾಸ್ತಿ ಇಲ್ಲ ಗೈಸ್, ಸ್ವಲ್ಪ ಇದೆ.
ಬಾಯ್ ನೀನು ತೆಗಿ.
ಇದು ತೆಗ್ದಾಗಿದೆ ಈ ಗಿಡದ್ದು.
ನೋಡಲ್ಲ, ನಾವಿನ್ನ ಮಾಡಿದೆ ಫಸ್ಟ್ ಮಾಡ್ತೀವಿ.
ಬನ್ನಿ ತೆಗೆಯೋಣ. ಫೋಟೋ ಶೂಟ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇಲ್ಲೇ ಇಲ್ಲೆಲ್ಲ ಫೋಟೋ ತೆಕ್ಕೊಂಡ್ವಿ. ಅವರಲ್ಲಿ ಹೋಗ್ತಾ ಇದ್ದಾರೆ.
ಏನಕ್ಕೆ ಹತ್ರ ಹೋಗ್ತಿದ್ದೀವಿ?
ಲೇ ಇರೇ, ನಾನು ಚಪ್ಪಲ್
ಏನಕ್ಕಂದ್ರೆ ಅಲ್ಲಿ ನಂದು ಓಲೆ ಇರಲಿಲ್ಲ, ಬಿಚ್ಚೋಗ್ಬಿಟ್ಟಿತ್ತು ಅದಕ್ಕೆ. ನೋಡಿ ಫ್ರೆಂಡ್ಸ್, ಹೆಂಗ್ ಓಡ್ ಬರ್ತಿದ್ದಾಳೆ ರಮ್ಯಾ. ಓಲೆ ಕಳ್ದೋಗಿ ನಾನು ಅಳ್ತಿದ್ದೀನಿ, ಇವಳು ನೋಡಿದ್ರೆ ಖುಷಿ ಖುಷಿಯಾಗಿ ಓಡ್ ಬರ್ತಾವಳು ಇಲ್ಲಿ.
ಲೇ ಓಡ್ ಬರೋದು ಮಾಡ್ಕಂದ. ಹಾಯ್ ಬೇಬಿ, ಸಿಗ್ತೇನೆ ಅನಿತಾ.
ಬಿಳಿ ಕೂದಲು ಬಂದಿತ್ತಲ್ಲ.
ಗಾಯ್ಸ್, ಓಲೆ ಸಿಗ್ಲಿಲ್ಲ, ನಗ್ತವ್ರೆ ಇವರೆಲ್ರು.
ಸೊ ಇವಾಗ ಓಡೋದೆಲ್ಲ ಆಗ್ಬೇಕು.
ಅದಕ್ಕೆ ಬೇರೆಯವ್ರ ಹತ್ರ ಯಾರ ಹತ್ರನ ಕರ್ಕೊಂಡು ಹೋಗ್ತವ್ರೆ, ಹೋಗ್ತಿದೀವಿ.
ದೇವಸ್ಥಾನದ ಹತ್ರ ಬಂದ್ವಿ. ಇದು ಚೆನ್ನಿಗರಾಯ ದೇವಸ್ಥಾನ ಅಂತ.
ಎಲ್ಲಿ
ಯಾವ ಥರ ಕಟ್ಟಿದ್ದಾರೆ ಅಂತ ನೋಡಿ.
ಇದೇ ಗಾಯ್ಸ್ ಟೆಂಪಲ್.
ಹೊಗೆ ಎಲ್ಲಿದ್ದಾರೆ?
ಕಣ್ಣಿಗೆ ಬತ್ತಿ ಇಟ್ಕೊಂಡಿದ್ದೀನಿ ಯಾರು?
ಗಾಯ್ಸ್, ರಮ್ಯಾ ಅವ್ರ ಫ್ರೆಂಡ್ ಮನೆಗೆ ಬಂದಿದ್ದೀವಿ.
ಕಾಫಿ ಕುಡಿ ಅಲ್ಲ,
ಯಾವ
ಕಾಫಿ ಕುಡಿ ನಡಿಯವ.
ಯಾವ ಅಮ್ಮನ ಮಗಳು
ಮೇಘಮ್ಮ.
ಕೂಡಲ್ಲ ನಾ ಕೂತ್ಕೊಂಡಿದ್ದೀನಿ.
ದೇವಸ್ಥಾನದ ಹತ್ರನೇ ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಕರಿ ಇವನನ್ನೇ ಮಾಡಿದೆ ಫಸ್ಟ್.
ಪ್ರವೀಣ ಗೊತ್ತಾ? ಪ್ರವೀಣ ಅಕ್ಕನ.
ಯಾರು
ನಿಂತು ಬಾ, ಗ್ರೀನ್ ಗ್ರೀನ್ ಕಾಣಿಸ, ಗ್ರೀನ್ ಕಲರ್ ಬಟ್ಟೆ ಇದ್ದವೆ.
ನೋಡೋಣ. ಗೈಸ್, ಇಲ್ಲಿ ಫುಲ್ಲು ಕತ್ಲೆ. ಈ ಕತ್ಲೆಯಲ್ಲಿ ನಡ್ಕೊಂಡು ಹೋಯ್ತಿದೀವಿ. ಎಷ್ಟು ಭಯ ಆಗ್ತೈತೆ ಅಂದರೆ ಹೇಳಕ್ಕಾಯ್ತಿಲ್ಲ, ಅಷ್ಟು ಭಯ ಆಯ್ತೈತೆ
ಇವತ್ತು ಹತ್ತು ಐತೆ ಚಂದ್ರನ್ ಬೆಳಕು.
ನೋಡಿ.
ಇವಳು ಅಂತಿದ್ಲು ಕತ್ಲೆ ಚಂದ್ರನ್ ಬೆಳಕಲ್ಲಿ ಬರ್ತೀವಿ ಅಂತ.
ಅಪ್ಪನ ಫೋನ್ ಇಸ್ಕೊಂಡ.
ಯಾವುದೋ ಕಾಡಲ್ಲಿ ಹೋಗೋ ಥರ ಆಗ್ತೈತೆ, ಫುಲ್ಲು ಕತ್ಲೆ.
ಇವತ್ತು ಬರಲ್ವಾ ಮುಕುಮಾರ್ ಮಾಲೆ ಇರ್ತಾರ?
ಒಂದೇ ಒಂದ್ ಲೈಟ್ ಇರೋದು.
ಅಲ್ಲಿ ಯಾವುದೋ ಒಂದು ಲೈಟ್ ಹಾಕಿದ್ದಾರೆ, ಅದು ಅವರಲ್ಲಿ ಫಂಕ್ಷನ್ ಅಂತ ಹಾಕಿದ್ದಾರೆ ಅಷ್ಟೇ.
ಅಯ್ಯೋ.